Very good morning. ನಾವೇನ್ ಮಾಡ್ತಾ ಇದ್ವಪ್ಪ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಮೂರರ ಗಣಿತ ವಾರ್ಷಿಕ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಇದೇನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪರೀಕ್ಷೆ ಎರಡು ಮತ್ತು ಮೂರನ್ನ ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗ್ತದ ಅನ್ನುವಂಥ ದೃಷ್ಟಿಯಿಂದ ಈ ಪ್ರಶ್ನೆ ಪತ್ರಿಕೆಗಳನ್ನ, ಯಾಕಂದ್ರೆ ಎಕ್ಸಾಮ್ ಅಲ್ಲಿ ಯಾವ ರೀತಿಯ ಕ್ವಶನ್ಸ್ ಅನ್ನ ಕೇಳ್ತಾರ, ಹೆಚ್ಚು ರಿಪೀಟೆಡ್ ಆಗುವಂತ ಕ್ವಶನ್ಸ್ ಯಾವ್ದು, ಯಾವ್ದು ನಾವು ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋದು ಕ್ವಶನ್ ಪೇಪರ್ ಎಷ್ಟೆಷ್ಟು ನೀವು ರೆಫರ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಗೊತ್ತಾಗ್ತದ. ಹಂಗಾರೆ ಹೆಚ್ಚು ವೇಳೆಯನ್ನ ವ್ಯಯ ಮಾಡದೆ ಸ್ಟಾರ್ಟ್ ಮಾಡೋಣ. Question main number five already ಏನಪ್ಪಾ ಅಂದ್ರೆ question number one two three four one mark two mark three marks discuss ಮಾಡಿದೀವಿ. ಈಗೇನಪ್ಪಾ ಅಂದ್ರೆ ಫೋರ್ ಮಾರ್ಕ್ ಕ್ವಶನ್ಸ್ ಟೋಟಲ್ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆ ಬರ್ತಾವೆ ಹದಿನಾರು ಅಂಕಕ್ಕೆ ಐದನೇ ಮೇನಲ್ಲಿ. ಹಾಗಾದ್ರೆ ಮೂವತ್ನಾಲ್ಕನೇ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಸೋಮವಾರದಿಂದ ಶನಿವಾರದವರೆಗೆ ಒಂದು ಅಂಗಡಿಯಲ್ಲಿ ಕೆಲಸ ಮಾಡುತ್ತಾನೆ. ಅವನು ಪ್ರತಿದಿನದ ಗಳಿಕೆಯು ಒಂದು ಸಮಾಂತರ ಶ್ರೇಣಿಯಲ್ಲಿದೆ. ಸೋಮವಾರದಿಂದ ಬುಧವಾರದವರೆಗಿನ ಒಟ್ಟು ಗಳಿಕೆಯ ರು ಎರಡು ನೂರ ಇಪ್ಪತ್ತೈದು ಆಗಿದ್ದು, ಶುಕ್ರವಾರದ ಗಳಿಕೆಯು ಸೋಮವಾರದ ಗಳಿಕೆಗಿಂತ ರು ನೂರು ಹೆಚ್ಚಾಗಿದ್ದರೆ ಅವನು ಪ್ರತಿದಿನದ ಗಳಿಕೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಇದಕ್ಕೆ ಅದಕ್ಕೂ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ, ಅದನ್ನ ಆಮೇಲೆ ನೋಡೋಣ. ಒಬ್ಬ ವ್ಯಕ್ತಿಯ ಸೋಮವಾರದಿಂದ ಶನಿವಾರದವರೆಗಿನ ಗಳಿಕೆಯು ಎ, ಹೌದಾ? ಹಂಗಾದ್ರೆ ಮೊದಲನೇ ದಿನದ ಎ ಆಯ್ತು, ಎರಡನೇ ದಿನದ್ದು A plus D, A plus two D, A plus three D, A plus four D, A plus five D, ಹೌದಾ? ಒಟ್ಟು ವಾರದ ಗಳಿಕೆ, ಹೌದಾ? ಆಗಿರಲಿ ದತ್ತದ ಪ್ರಕಾರ. ಹಂಗಾರೆ A plus A plus D plus A plus two D is equal to five twenty five. ಆಮೇಲೆ three A, three A is equal to three D, A A A ಎಷ್ಟಾಯ್ತು? ತ್ರೀ ಎ ಆಯ್ತು. ಆಮೇಲೆ D plus two D three D ಆಯ್ತು, ಹೌದಾ? ಹಂಗಾರೆ two three A plus three D is equal to five twenty five divided by three, ಹೌದಾ? ಹಾಗಾದ್ರೆ A plus D is equal to ಏನಪ್ಪಾ ಅಂದ್ರೆ ಐದುನೂರ ಇಪ್ಪತ್ತೈದನ್ನ ಮೂರರಿಂದ ಭಾಗಿಸಿದಾಗ ಒಂದೂರ ಎಪ್ಪತ್ತೈದು ಬರ್ತದ. ಹಾಗಾದ್ರೆ ಮೂರರಿಂದ ಇಡೀ ಇಕ್ವೇಶನ್ ಅನ್ನ ನಾವು ಭಾಗಿಸದೆ ಭಾಗಿಸಿದಾಗ ತ್ರೀ ತ್ರೀ ಕ್ಯಾನ್ಸಲ್ ಆಯ್ತು, ಇದು ಒಂದೂರ ಎಪ್ಪತ್ತೈದು ಅಂತೂ A plus D is equal to one seventy five equation one ಅಂತ ತಗೊಂಡ್ವಿ. ಹಂಗಾರೆ A plus four D, A plus four D is equal to A plus hundred, A plus hundred. ಹಂಗಾರೆ four D is equal to hundred divided by four ಬರ್ತದ. ಇದು four D is equal to hundred, ಹಂಗಾರೆ D is equal to hundred divide by four ಬರ್ತದ, ಡಿ is equal to ಇಪ್ಪತ್ತೈದು. ಹಂಗಾದ್ರೆ ಡಿ ಇಪ್ಪತ್ತೈದನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದೇನಿತ್ತು? A plus D is equal to one seventy five. ಹಂಗಾರೆ A plus twenty five is equal to one seventy five. ಹಂಗಾರೆ A is equal to one seventy five, ಈ ಪ್ಲಸ್ ಟ್ವೆಂಟಿ ಫೈವ್ ಏನಪ್ಪಾ ಅಂದ್ರೆ ರೈಟ್ ಹ್ಯಾಂಡ್ ಸೈಡ್ ಹೋದ್ರೆ ಮೈನಸ್ ಆಗ್ತದ. ಹಂಗಾರೆ one seventy five minus twenty five, A is equal to one fifty. ಅವನ ಪ್ರತಿದಿನದ ಗಳಿಕೆ ಎಷ್ಟಪ್ಪ ಅಂದ್ರೆ ಒಂದು ನೂರ ಐವತ್ತು.
A, A plus D, A plus two D, A plus three D, A plus four D, A plus five D. ಹಂಗಾರೆ ಐವತ್ತು, ಐವತ್ತು ಪ್ಲಸ್ ಏನು ನೂರ ಐವತ್ತು, ನೂರ ಐವತ್ತು ಪ್ಲಸ್ ಇಪ್ಪತ್ತೈದು, ನೂರ ಐವತ್ತು ಪ್ಲಸ್ ಎರಡು ಇಂಟು ಇಪ್ಪತ್ತೈದು, ಹೌದಾ? ನೂರ ಐವತ್ತು ಪ್ಲಸ್ ಮೂರು ಇಂಟು ಇಪ್ಪತ್ತೈದು, ನೂರ ಐವತ್ತು ಪ್ಲಸ್ ನಾಲ್ಕು ಇಂಟು ಇಪ್ಪತ್ತೈದು, ನೂರ ಐವತ್ತು ಪ್ಲಸ್ ಐದು ಇಂಟು ಇಪ್ಪತ್ತೈದು. ಹಂಗಾರೆ ಲಾಸ್ಟ್ ನೋಡ್ರಿ, ಇವುಗಳನ್ನೆಲ್ಲ ಮೊತ್ತವನ್ನು ಕಂಡುಹಿಡಿದಾಗ ನೂರ ಐವತ್ತು, ನೂರ ಎಪ್ಪತ್ತೈದು, ಎರಡ್ನೂರು, ಎರಡು ನೂರ ಇಪ್ಪತ್ತೈದು, ಎರಡ್ನೂರ ಐವತ್ತು, ಎರಡ್ನೂರ ಎಪ್ಪತ್ತೈದು. ಇನ್ನು ಇದೇ ಪ್ರಶ್ನೆಗೆ ಅಥವಾ ಪ್ರಶ್ನೆಯನ್ನು ಕೇಳಿದ್ರು, ಆ ಅಥವಾ ಪ್ರಶ್ನೆಯನ್ನು ನೋಡ್ಬಿಡೋಣ. ನೋಡ್ರಿ ಇಲ್ಲಿ ಐದ್ನೂರ ಇಪ್ಪತ್ತೈದು ಕೊನೆದ್ರು ಅಥವಾ ಪ್ರಶ್ನೆ ಏನಿದೆ ನೋಡ್ರಿ, ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಚತುರ್ಭುಜದ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ಒಂದೂರ ಮೂವತ್ತು ಡಿಗ್ರಿ ಆದ್ರೆ ಚತುರ್ಭುಜದ ಎಲ್ಲಾ ಕೋನಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಚತುರ್ಭುಜದ ಕೋನಗಳು A, A plus D, A plus two D, A plus three D ಎಂದಿರ್ಲಿ, ಹೌದಾ? ಆದ್ದರಿಂದ A plus A plus D plus A plus two D plus A plus three D is equal to three sixty degree. ಯಾಕಂದ್ರೆ ಚತುರ್ಭುಜದ ಒಳಕೋನಗಳ ಮೊತ್ತ ಮುನ್ನೂರ ಅರವತ್ತು ಡಿಗ್ರಿ ಇರ್ತದ. ಹಾಗಾದ್ರೆ ಟೋಟಲ್ ಏನು ಒಂದು, ಎರಡು, ಮೂರು, ನಾಲ್ಕು, ಫೋರ್ ಎ ಆಯ್ತು. ಡಿ ಅಲ್ಲಿ ಆ, ಒಂದು, ಎರಡು, ಮೂರು ಆಯ್ತು. ಮೂರು ಪ್ಲಸ್ ಮೂರು ಆರು, six D is equal to three sixty divided by two. ಈ ಹೋಲ್ ಇಕ್ವೇಶನ್ ನ ಡಿವೈಡ್ ಬೈ ಟೂ ಮಾಡ್ತೀವಿ. ಹಂಗಾರೆ two A divide by three D is equal to one eighty degree, equation one ಅಂತ ತಗೋತೀವಿ. ಅಭಿಮುಖ ಕೋನಗಳ ಮೊತ್ತ ಒನ್ ಥರ್ಟಿ ಡಿಗ್ರಿ ಇರ್ತದ. ಹಂಗಾರೆ A plus A plus two D is equal to one thirty degree ಅಥವಾ A plus D plus A plus three D is equal to one thirty degree ಅಂತ ತಗೋಬಹುದು. ಹಂಗಾರೆ two A plus two D, two A plus two D is equal to one thirty degree divide by two ಅಂತ ಮಾಡ್ಕೋಬಹುದು. ಅಥವಾ two A plus four D, two A plus four D divide by ಇದು is equal to one thirty degree. ಹಂಗಾರೆ A plus D is equal to sixty five, ಯಾಕಂದ್ರೆ ಈ ಸಮೀಕರಣವನ್ನು ಎರಡರಿಂದ ಭಾಗಿಸಿದ್ವಿ. ಆಮೇಲೆ A plus two D is equal to one thirty ಇತ್ತಲ್ಲ, ಇದನ್ನು ನಾವು ಎರಡರಿಂದ ಭಾಗಿಸಿದಾಗ, ಹೌದಾ, ಇದನ್ನು ಎರಡರಿಂದ ಭಾಗಿಸಿದಾಗ ಎ ಬೈ ಟು ಬರ್ತದೆ ಇಲ್ಲ. ಹಾಗಾದ್ರೆ two A plus three D, two A plus three D, ಯಾಕಂದ್ರೆ ಇದನ್ನ ಇಕ್ವೇಶನ್ ಎರಡನ್ನು ತಗೊಂಡಿದ್ದೀವಿ, ಹೌದಾ? ಹಂಗಾರೆ two A plus three D, A A ತಗೊಳ್ತೀವಿ. Two A plus three D is equal to ಏನಪ್ಪಾ ಅಂದ್ರೆ one eighty degree into one, equation one ಅಂತ ತಗೊಂಡ್ವಿ. A plus D is equal to sixty five degree, equation two, ಇದನ್ನ ಇಂಟು ಟೂ ಮಾಡ್ಕೊಳ್ತೀವಿ. ಹಂಗಾರೆ ಏನಪ್ಪಾ ಅಂದ್ರೆ two A plus three D one eighty degree. ಆಮೇಲೆ ಇಕ್ವೇಶನ್ ಟು ಏನ್ ಮಾಡಿದ್ರೆ ಟೂ ಇದನ್ನ ಮಲ್ಟಿಪ್ಲೈ ಮಾಡಿದೀವಿ, ಅದಕ್ಕೆ ಎ ಇದ್ದಿದ್ದು ಟೂ ಎ ಆಯ್ತು, ಡಿ ಇದ್ದಿದ್ದು ಟೂ ಡಿ ಆಯ್ತು. One thirty sixty five double ಮಾಡಿದಾಗ ಒನ್ ಥರ್ಟಿ ಡಿಗ್ರಿ ಆಯ್ತು, ಹೌದಾ? ಹಂಗಾರೆ ಏನಪ್ಪಾ ಅಂದ್ರೆ ಇಲ್ಲಿ ಸೈನ್ ನೋಡಿ ನಾವ್ ಏನ್ ಮಾಡ್ತೀವಿ ಅಂದ್ರೆ ಸೈನ್ ಚೇಂಜ್ ಮಾಡ್ತೀವಿ. ಇಲ್ಲಿ ಪ್ಲಸ್ ಇದೆ ಹಂಗಾರೆ ಮೈನಸ್, ಇಲ್ಲಿ ಪ್ಲಸ್ ಇದೆ ಹಂಗಾರೆ ಮೈನಸ್, ಇಲ್ಲಿ ಪ್ಲಸ್ ಇದೆ ಹಂಗಾದ್ರೆ ಮೈನಸ್.
ಇಲ್ಲೂ ಪ್ಲಸ್ ಇದೆ, ಹಂಗಾದ್ರೆ ಮೈನಸ್. ಹಂಗಾದ್ರೆ two A two A cancel ಆಯ್ತು, three D three D cancel sorry three D ಎಲ್ಲಿ ಟೂ ಡಿ ಹೋದ್ರೆ ಡಿ ಉಳಿತು, ಒನ್ ಏಯ್ಟಿ ಇಲ್ಲಿ ತರ್ಟಿ ಹೋದ್ರೆ ಫಿಫ್ಟಿ ಡಿಗ್ರಿ ಹೋಯ್ತು. ಡಿ ಎಷ್ಟು ಬಂತು? Fifty degree. ಇದನ್ನ ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ A plus D is equal to sixty five degree, A plus fifty degree is equal to sixty five degree. ಹಂಗಾರೆ A is equal to sixty five degree, ಈ ಪ್ಲಸ್ ಫಿಫ್ಟಿ ಆ ಕಡೆ ಹೋದ್ರೆ ಮೈನಸ್ ಫಿಫ್ಟಿ ಡಿಗ್ರಿ ಆಗ್ತದೆ. ಹಂಗಾರೆ A is equal to fifteen degree, A is equal to fifteen degree. ಆದ್ದರಿಂದ ಚತುರ್ಭುಜದ ಕೋನಗಳು A, A plus D, A plus two D, A plus three D ಅಂದ್ರೆ ಹದಿನೈದು ಡಿಗ್ರಿ, ಹದಿನೈದು degree plus fifty degree sixty five degree ಆಗ್ತದೆ. ಆಮೇಲೆ ಹದಿನೈದು degree plus two into fifty degree one fifteen degree ಆಗ್ತದೆ. ಹದಿನೈದು ಪ್ಲಸ್ ಮೂರು into fifty degree one sixty five degree ಆಗ್ತದೆ. ಹೌದಾ? ಯಾಕಂದ್ರೆ ಇಲ್ಲಿ ಏನ್ ಮಾಡಿದ್ರು ಅವರು ಒಂದೂರ ಮೂವತ್ತು ಡಿಗ್ರಿ ಕೊಟ್ಟಿದ್ರು. ಇನ್ನ ಪ್ರಶ್ನೆ ಮೂವತ್ತೈದು, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆ ವಿಧಾನದಿಂದ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. X plus Y is equal to four, X plus two Y is equal to six ಅಂತ ಕೊಟ್ಟಿದ್ದಾರೆ. ಹಂಗಾರೆ ಎಕ್ಸ್ ಪ್ಲಸ್ ವೈ ಏನು X plus Y is equal to ಫೋರ್ದು X ಮತ್ತು ವೈಗಳನ್ನು ತಗೊಂಡಾಗ ಸೊನ್ನೆ ನಾಲ್ಕು ಒಂದು ಎರಡು, ವೈ ತೆಗೆದುಕೊಂಡಾಗ ಏನಪ್ಪಾ ಅಂದ್ರೆ ನಾಲ್ಕು ಸೊನ್ನೆ ಮೂರು ಎರಡು. ಆಮೇಲೆ X plus two Y is equal to six ಇದೆ, ಅಲ್ಲಿ ಏನಪ್ಪಾ ಅಂದ್ರೆ ಸೊನ್ನೆ ಆರು ಎರಡು, ಆಮೇಲೆ ಸೊನ್ನೆ ಮೂರು ಎರಡು. ವೈ ಆಕ್ಸಿಸ್ ಅಲ್ಲಿ ತೆಗೆದುಕೊಳ್ತೀವಿ, ಬಿಂದುಗಳನ್ನ ಗುರುತಿಸ್ತೀವಿ. ಹೌದಾ? ನೋಡ್ರಿ, ಇದು ಸೊನ್ನೆ, ಆಮೇಲೆ ಇದು ನಾಲ್ಕು, ಇಲ್ಲಿ ಸೊನ್ನೆ ಇದೆ, ಇಲ್ಲಿ ನಾಲ್ಕು ಇದೆ, ಅದಕ್ಕೆ ಝೀರೋ ಫೋರ್ ಅಂತ ಏನ್ ಮಾಡಿದ್ವಿ ಅಂದ್ರೆ ವೈ ಆಕ್ಸಿಸ್ ಅಲ್ಲಿ ತೋರಿಸಿದೀವಿ. ಆಮೇಲೆ ಸೊನ್ನೆ ಮತ್ತು ಮೂರು, ಹೌದಾ, ಝೀರೋ ತ್ರೀ ಅಂತ ತೋರಿಸಿದೀವಿ ಬಿಂದುಗಳನ್ನ. ಇನ್ನ ಇದೇನಪ್ಪಾ ಅಂದ್ರೆ X plus two Y is equal to six, ಹೌದಾ? ಇನ್ನ ಅದೇ ರೀತಿಯಾಗಿ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಮತ್ತು ಮೂರು, ಇದು ಮೂರು, ಇದು ಒಂದು, ಯಾವ್ದು ಎಕ್ಸ್ ಆಕ್ಸಿಸ್ ಅಲ್ಲಿ, ಹೌದಾ? ಒಂದು ಮೂರು ಬಿಂದುಗಳನ್ನು ತೋರಿಸಿದೀವಿ. ಇದು ಎರಡು ಮತ್ತು ಎರಡು, ಎರಡು ಇಲ್ಲೂ ಕೋಇನ್ಸೈಡ್ ಆಗ್ತದೆ, ಇಲ್ಲೂ ಕೋಇನ್ಸೈಡ್ ಆಗ್ತದೆ, ಟು ಎರಡು ಎರಡು, ಹೌದಾ? ಆಮೇಲೆ ಇದೇನಪ್ಪಾ ಅಂದ್ರೆ ಮೂರು, ಆಮೇಲೆ ಏನಪ್ಪಾ ಅಂದ್ರೆ ಒಂದು, ಹೌದಾ? X plus Y is equal to four, X plus Y is equal to four ಇಲ್ಲಿ ತೋರಿಸಿದೀವಿ. ಆಮೇಲೆ ಮತ್ತೆ ನಾಲ್ಕು ಸೊನ್ನೆ ನಾಲ್ಕು ಸೊನ್ನೆ ಆರು ಸೊನ್ನೆ ಸೊನ್ನೆ ಬಿಂದು ಇಲ್ಲಿದೆ, ಇವುಗಳನ್ನು ಗುರುತಿಸಿದ್ವಿ. X is equal to two, Y is equal to two. ಇಲ್ಲಿ ಬಿಂದುಗಳನ್ನು ಗುರುತಿಸುವುದು ಸರಳ ರೇಖೆಯಲ್ಲಿ ಒಂದು ಅಂಕ, ಛೇದಿಸುವ ಬಿಂದುಗಳನ್ನು ಗುರುತಿಸಿ ಎಕ್ಸ್ ವೈ ಬೆಲೆಯನ್ನು ಬರೆಯೋದಕ್ಕೆ ಒಂದು ಅಂಕ. ಯಾವುದಾದ್ರೂ ಪರ್ಯಾಯ ಬಿಂದುಗಳನ್ನು ಬಳಸಿ ಸರಳ ರೇಖೆ ಎಳೆಯಬಹುದು. ಇನ್ನು ಪ್ರಶ್ನೆ ಮೂವತ್ತಾರು, ಮುನ್ನೂರು ಮೀಟರ್ ಅಂತರದಲ್ಲಿರುವ ಎರಡು ನೇರ ಗೋಪುರಗಳು ಸಮತಟ್ಟಾದ. ಇದೇನಪ್ಪಾ ಅಂದ್ರೆ ಐದು ಅಂಕದ ಪ್ರಶ್ನೆ.
ಅಲ್ಲ, ನಾಲ್ಕು ಅಂಕದ ಪ್ರಶ್ನೆ. ಮೂವತ್ತು ಮೀಟರ್ ಅಂತರದಲ್ಲಿರುವ ಎರಡು ನೇರ ಗೋಪುರಗಳು ಸಮತಟ್ಟಾದ ನೆಲದ ಮೇಲೆ ನಿಂತಿವೆ. ನೆಲದಿಂದ ಮೇಲೆ ಹೆಲಿಕಾಪ್ಟರ್ನಲ್ಲಿರುವ ಸೈನಿಕರು ಎರಡು ಗೋಪುರದ ತುದಿಗಳನ್ನು ವೀಕ್ಷಿಸಿದಾಗ ಅವುಗಳ ಅವುಗಳ ಅವನತ ಕೋನಗಳು ಚಿತ್ರದಲ್ಲಿ ತೋರಿಸಿರುವಂತೆ ಅರವತ್ತು ಡಿಗ್ರಿ ಮೂವತ್ತು ಡಿಗ್ರಿ ಎಂದು ಕೊಡು ಕಂಡುಕೊಳ್ಳುತ್ತಾನೆ. ದೊಡ್ಡ ಗೋಪುರದ ಉದ್ದವು ಐದುನೂರ ಮೀಟರ್ ಮತ್ತು ಚಿಕ್ಕ ಗೋಪುರದ ಪಾದ ಮತ್ತು ಹೆಲಿಕಾಪ್ಟರ್ನಿಂದ ನೆಲಕ್ಕಿರುವ ಲಂಬ ಎತ್ತರದ ಪಾದದ ನಡುವಿನ ದೂರವು ಟೆನ್ ರೂಟ್ ತ್ರೀ ಮೀಟರ್ ಆದರೆ ಚಿಕ್ಕ ಗೋಪುರದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ರೂಟ್ ತ್ರೀ ಅಂದ್ರೆ ಒನ್ ಪಾಯಿಂಟ್ ಸೆವೆನ್ ತ್ರೀ ಅಂತ ತೆಗೆದುಕೊಳ್ರಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಸ್ಕೆಚ್ ಉಂಟಾಗ್ತಾ ಇದೆ. ಹೌದಾ? ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಇದೆ, ಇಲ್ಲಿ ತರ್ಟಿ ಡಿಗ್ರಿ ಇದೆ ಗೋಪುರ ದ ಬದಿಗೆ. ಆಮೇಲಪ್ಪ ಅಂದ್ರೆ ಎತ್ತರ ಎಷ್ಟೈತೆ ಅಂದ್ರೆ ಐದ್ನೂರು ಮೀಟರ್ ಇದೆ. ಆಮೇಲೆ ಬೇಸ್ ಎಷ್ಟು ಕೊಟ್ಟಿದಾರಪ್ಪ ಅಂದ್ರೆ ಟೆನ್ ರೂಟ್ ತ್ರೀ ಕೊಟ್ಟಿದ್ದಾರೆ, ಟೆನ್ ರೂಟ್ ತ್ರೀ. ಹೌದಾ? ಆಮೇಲೆ ಉತ್ತರ ನೋಡ್ಬೇಕಿದ್ರ ಆಧಾರದ ಮೇಲೆ ಎ ಎನ್ ಎಂ ಸಿ ಮತ್ತು ಎನ್ ಇ ಗಳನ್ನ ಸೇರಿಸಿ, A N M C A N ಆಮೇಲೆ ಎ ಎನ್ ಎಂ ಸಿ ಮತ್ತೆ ಯಾವುದು ಎನ್ ಇ ಗಳನ್ನ ಸೇರಿಸಿ, ಎನ್ ಇ ಗಳನ್ನ ಸೇರಿಸಿ ಸೇರಿಸಿದಾರ. ಹೌದಾ? ಆಮೇಲೆ ಕೋನ A H P is equal to ಕೋನ ಎಚ್ ಎ ಎನ್ ಅರವತ್ತು ಡಿಗ್ರಿ ಪರ್ಯಾಯ ಕೋನಗಳು. ಕೋನ ಸಿ ಎಚ್ ಕ್ಯೂ, ಕೋನ ಎ ಎಚ್ ಪಿ, ಕೋನ ಎ ಎಚ್ ಪಿ ಅರವತ್ತು ಡಿಗ್ರಿ. ಹೌದಾ? ಆಮೇಲೆ ಕೋನ ಎಚ್ ಎ ಎನ್, ಕೋನ ಎಚ್ ಎ ಎನ್. ಹೌದಾ? ಇವೆರಡು ಏನಪ್ಪಾ ಅಂದ್ರೆ ಪರ್ಯಾಯ ಕೋನಗಳು ಅರವತ್ತು ಡಿಗ್ರಿ ಇರ್ತಾವ. ಆಮೇಲೆ ಸಿ ಎಚ್ ಕ್ಯೂ ಮತ್ತು ಕೋನ ಎಚ್ ಸಿ ಎಂ ನ ಮೂವತ್ತು ಡಿಗ್ರಿ, ಸಿ ಎಚ್ ಮತ್ತು ಕ್ಯೂ, ಆಮೇಲೆ ಎಚ್ ಸಿ ಎಂ. ಹೌದು, ಎಚ್ ಸಿ ಎಂ ಮೂವತ್ತು ಡಿಗ್ರಿ ಪರ್ಯಾಯ ಕೋನಗಳು. ತ್ರಿಭುಜ ಎ ಎಚ್ ಎನ್ ನಲ್ಲಿ tan sixty degree H N by A N, A N is equal to B G is equal to ten root three meter. ಹೌದಾ? ಹಂಗಾರೆ ರೂಟ್ ತ್ರೀ, ಹಂಗಾರೆ root three is equal to H N by ten root three. ಹಂಗಾರೆ H N is equal to ten root three into root three. ಹಂಗಾರೆ hundred into square root square root three square ಆಗ್ತದೆ. ಇದು ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ತ್ರೀ ಎಷ್ಟು ಉಳಿತು. ಹಂಗಾದ್ರೆ H N is equal to three hundred meter. G D is equal to three hundred minus hundred root three. ಹಂಗಾರೆ hundred root three root three minus one. Tribhuja H M C ನಲ್ಲಿ tan thirty degree is equal to H M divided by M C. ಹಂಗಾರೆ root three root three ಏನ್ ಕ್ಯಾನ್ಸಲ್ ಆಯ್ತು, H M divide by hundred into root three minus one. H M is equal to hundred root three minus one.
Hundred into one point seven minus one, hundred into zero point seven three, H M is equal to seven three meters, seven three meters. ಹಂಗಾರೆ M N is equal to H N minus H M, three hundred minus seventy three, M N is equal to two twenty seven meters. ಆದ್ದರಿಂದ ಚಿಕ್ಕ ಗೋಪುರದ ಎತ್ತರ A B is equal to D E is equal to D C minus C E, ಐದ್ನೂರು ಮೈನಸ್ ಎರಡು ನೂರ ಇಪ್ಪತ್ತೇಳು, A B is equal to ಎರಡು ನೂರ ಎಪ್ಪತ್ಮೂರು ಮೀಟರ್. ಇನ್ನು ಪ್ರಶ್ನೆ ಮೂವತ್ತೇಳು, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಎಂದು ಸಾಧಿಸಿ. ಹೌದಾ? ಆ, ರಚನೆ ಈ ರೀತಿಯಾಗಿ ಬರ್ತದ. ಹೌದಾ? ಇಲ್ಲಿ ಏನಪ್ಪಾ ಅಂದ್ರೆ ಎ ಸಿಗೆ ಡಿ ಬಿ ಲಂಬ ಇದೆ. ದತ್ತ ತ್ರಿಭುಜ ಎ ಬಿ ಸಿ ಯಲ್ಲಿ ಕೋನ ಬಿ ತೊಂಬತ್ತು ಡಿಗ್ರಿ. ಸಾಧನೀಯ A C square, A C square is equal to A B square plus B C square. ಹೌದಾ? ಏನಪ್ಪಾ ಅಂದ್ರೆ ಸಾಧನೆ ಇದು. ಇನ್ನು ರಚನೆ ಏನಪ್ಪಾ ಅಂದ್ರೆ A D perpendicular to B C, A D A D perpendicular to B C. ಹಾ, ಸಾಧನೆ ಆ, ತ್ರಿಭುಜ ಎ ಡಿ ಬಿ ಸರ್ವಸಮ ಯಾವುದಕ್ಕೆ? ತ್ರಿಭುಜ A B C, A B C ಒಂದೇ ನಿಮಿಷ. A D divided by A B is equal to A B divided by A C, ಬಾಹುಗಳು ಸಮಾನುಪಾತದಲ್ಲಿದೆ. A B square is equal to A C into A D, ಸಮೀಕರಣ ಒಂದು. ತ್ರಿಭುಜ ಬಿ ಡಿ ಸಿ ಸರ್ವಸಮ ತ್ರಿಭುಜ ಎ ಬಿ ಸಿಗೆ. ಹಂಗಾರೆ C D by B C is equal to B C by A C. Diagram ನೋಡ್ತಾ ಇದನ್ನ ಪ್ರೂವ್ ಮಾಡ್ಕೋತ ಹೋಗ್ರಿ. B C square is equal to A C into C D, ಸಮೀಕರಣ ಎರಡು. ಇದನ್ನ ಪ್ರಾಕ್ಟೀಸ್ ಮಾಡಬೇಕು, ಆಮೇಲೆ ನೋಡ್ ನೋಡಿ ಬಿಡಿಸ್ಬೇಕು. ಕೇವಲ ನೋಡೋದ್ರಿಂದ ಇವುಗಳು ಸಾಧನೆ ಏನಿದೆಯಲ್ಲ, ಸಾಧಿಸಿ ಅಂತ ರಚನೆ, ಇವುಗಳೆಲ್ಲ ಬರೋದಿಲ್ಲ. ಸಮೀಕರಣ ಒಂದು ಮತ್ತು ಎರಡನ್ನು ಕೂಡಿಸುವುದರಿಂದ A B square plus B C square is equal to A C into A D plus A C into C D. ಆದ್ರಿಂದ A C into A D plus C D, A C into A C. So A B square plus B C square is equal to A C square. ಹೌದಾ? ಸೂಚನೆ: ಪಠ್ಯ ಪುಸ್ತಕದಲ್ಲಿರುವಂತಹ ವಿಧಾನವನ್ನು ಬಳಸಿ ಸರಿಯಾದ ಉತ್ತರವನ್ನು ಪಡೆದಿದ್ದಲ್ಲಿ ಪೂರ್ಣಾಂಕಗಳನ್ನು ನೀಡುವುದು.
ಇನ್ನ ಮುಖ್ಯ ಪ್ರಶ್ನೆ ಆರು, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಐದಂಕದ ಒಂದು ಪ್ರಶ್ನೆ. ಪ್ರಶ್ನೆ ಮೂವತ್ತೆಂಟು, ಒಂದು ಸಿಲಿಂಡರ್ನ ಘನಫಲವು ಒಂದು ಶಂಕುವಿನ ಘನಫಲದ ಐದರಷ್ಟಕ್ಕೆ ಸಮನಾಗಿದೆ. ಶಂಕುವಿನ ಪಾದದ ತ್ರಿಜ್ಯ ಶಂಕುವಿನ ಪಾದದ ತ್ರಿಜ್ಯ ಮತ್ತು ಓರೆ ಎತ್ತರಗಳು ಕ್ರಮವಾಗಿ ಏಳು ಸೆಂಟಿಮೀಟರ್ ಮತ್ತು ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವೃತ್ತ ಪಾದದ ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್ ಆದ್ರೆ ಆ ಸಿಲಿಂಡರ್ನ ಘನಫಲ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಶಂಕುವಿನ ಎತ್ತರವನ್ನ ಕಂಡುಹಿಡಿಯಲಿಕ್ಕೆ ನಾವು ಬಳಸುವಂತ ಸೂತ್ರ ಎಚ್ is equal to ಏನಪ್ಪಾ ಅಂದ್ರೆ square root of L square minus R square. ಹಂಗಾರೆ ಎಲ್ ನ ಬೆಲೆ ಎಷ್ಟಿದೆಯಪ್ಪ ಅಂದ್ರೆ ಇಪ್ಪತ್ತೈದು, ಹಂಗಾರೆ ಇಪ್ಪತ್ತೈದು ಸ್ಕ್ವೇರ್ ಆಗ್ತದೆ. ಆಮೇಲೆ ಆರ್ ನ ಬೆಲೆ ಏಳು ಸೆಂಟಿಮೀಟರ್ ಇದೆ, ಹಂಗಾರೆ ಸೆವೆನ್ ಸ್ಕ್ವೇರ್ ಆಗ್ತದೆ. ಹಂಗಾರೆ twenty five square six twenty five, seven square forty nine. ಹಂಗಾರೆ ಏನು square root of six twenty five minus forty nine ಆಯ್ತದು. ಹಂಗಾರೆ square root of six six twenty five minus forty nine ಮಾಡಿದಾಗ square root of five seventy six ಸಿಗ್ತದೆ ನಮಗೆ. Is equal to ಏನಪ್ಪಾ ಅಂದ್ರೆ twenty four centimetre, twenty four into twenty four ಅಥವಾ twenty four square, square square root cancel ಆಯ್ತು. ಹಂಗಾರೆ ಉಳಿತೆಷ್ಟು ಟ್ವೆಂಟಿ ಫೋರ್ ಸೆಂಟಿಮೀಟರ್. ಇನ್ನು ಶಂಕುವಿನ ಘನಫಲ one by three pi r h, ಹಂಗಾರೆ one by three into twenty two by seven into r seven ಇದೆ, ಹಂಗಾರೆ seven into seven into h ಎಷ್ಟಿದೆ ಟ್ವೆಂಟಿ ಫೋರ್ ಸೆಂಟಿಮೀಟರ್. ಹಂಗಾರೆ ಮೂರು ಒಂದ್ಲೆ ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಆಮೇಲೆ ಏಳು ಒಂದ್ಲೆ ಏಳು ಒಂದ್ಲೆ ಕ್ಯಾನ್ಸಲ್ ಆಯ್ತು. ಹಂಗಾರೆ ಇಪ್ಪತ್ತೆರಡು ಇಂಟು ಏಳು ಇಂಟು ಎಂಟು ಒಂದ್ ಸಾವಿರದ ಎರಡ್ನೂರ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಸಿಲಿಂಡರ್ನ ಘನಫಲ ಐದು ಇಂಟು ಶಂಕುವಿನ ಘನಫಲ ಶಂಕುವಿನ ಘನಫಲ ಹಂಗಾರೆ ಐದು into one thousand two hundred and thirty two, ಹಂಗಾರೆ ಆರ್ ಸಾವಿರದ ಒಂದೂರ ಅರವತ್ತು ಸಿ ಸಿ ಅಥವಾ ಸೆಂಟಿಮೀಟರ್ ಸ್ಕ್ವೇರ್. ಸಿಲಿಂಡರ್ ತ್ರಿಜ್ಯ ಹದಿನಾಲ್ಕು ಸೆಂಟಿಮೀಟರ್, ಆಮೇಲೆ ಸಿಲಿಂಡರ್ನ ಘನಫಲ ಆರ್ ಸಾವಿರದ ಒಂದೂರ ಅರವತ್ತು ಸಿ ಸಿ. ಆದ್ದರಿಂದ ಸಿಲಿಂಡರ್ನ ಘನಫಲ ಸಿಲಿಂಡರ್ ಘನಫಲವನ್ನು ಕಂಡುಹಿಡಿಯುವಂತ ಸೂತ್ರ ಯಾವ್ದಪ್ಪ ಅಂದ್ರೆ ಪೈ ಆರ್ ಸ್ಕ್ವೇರ್ ಎಚ್. ಹಾಗಾದ್ರೆ ಸಿಲಿಂಡರ್ ಘನಫಲ ಎಷ್ಟಿದೆ ಆರ್ ಸಾವಿರದ ಒಂದೂರ ಅರವತ್ತು is equal to twenty two by seven into r ಎಷ್ಟಿದೆಪ್ಪ ಅಂದ್ರೆ ಹದಿನಾಲ್ಕು. ಆರ್ ಸ್ಕ್ವೇರ್ ಮಾಡಿದಾಗ ಹದಿನಾಲ್ಕು ಇಂಟು ಹದಿನಾಲ್ಕು ಆಗ್ತದೆ. ಎಚ್ ಎಷ್ಟಿದೆ ಅದನ್ನ ಕಂಡುಹಿಡಿಯಬೇಕು. ಹಾಗಾದ್ರೆ h is equal to six thousand one hundred sixty divided by six sixteen six sixteen is equal to ten is equal to ten. ಯಾಕಂದ್ರೆ ಏಳು ಏಳು ಎರಡಲೆ ಏಳು ಒಂದ್ಲೆ ಏಳು ಎರಡ್ಲೆ ಕ್ಯಾನ್ಸಲ್ ಆಯ್ತು. ಆಮೇಲೆ ಎರಡು ಹನ್ನೊಂದಲೆ ಹ್ಮ್ ಸಿಕ್ಸ್ ಸಿಕ್ಸ್ಟೀನ್ ಬರ್ತದೆ, is equal to ten centimetre. ಆದ್ದರಿಂದ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ A is equal to two pi r h, two into twenty two by seven into fourteen into h ಎಷ್ಟಿದೆಯಪ್ಪ ಅಂದ್ರೆ ಟೆನ್ ಇದೆ. ಹಂಗಾರೆ eight eighty centimetre square, eight eighty centimetre square. ಹೌದಾ? ಹಂಗಾರೆ ಇಲ್ಲಿವರೆಗೂ ನಾವೇನ್ ಮಾಡಿದ್ವಿಯಪ್ಪ ಅಂದ್ರೆ ಹತ್ತನೇ ತರಗತಿಯ ಗಣಿತ ಮಾದ ಏನು ವಾರ್ಷಿಕ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಮೂರರ ಪರೀಕ್ಷೆ ಮೂರರ ಮಾದರಿ ಉತ್ತರಗಳನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಯಾವ ರೀತಿಯಾಗಿ ಅಂಕ ಹಂಚಿಕೆಯನ್ನು ಮಾಡ್ತಾರ, ಪೇಪರ್ ಚೆಕ್ ಮಾಡ್ಬೇಕಾದ್ರೆ ಪ್ರತಿ ಸ್ಟೆಪ್ ಯಾವ ರೀತಿಯಾಗಿ ಮಾರ್ಕ್ಸ್ ಇರ್ತಾವ, ಆಮೇಲೆ ಯಾವ್ಯಾವ ಕ್ವಶನ್ಸ್ ಹೆಚ್ಚು ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿದಾವ, ರಿಪೀಟ್ ಆಗ್ತಾವ, ಯಾವ ರೀತಿ ಮಾಡಲ್ ಕ್ವಶನ್ ಪೇಪರ್ ಇರ್ತದ, ಹೌದಾ? ನೀವು ಸ್ಟಡಿ ಮಾಡ್ಬೇಕಾದ್ರೆ ಈಗಿಂದಾನೆ ಯಾವ ಚಾಪ್ಟರ್ನ ಕಾನ್ಸಂಟ್ರೇಟ್ ಮಾಡ್ಬೇಕು, ಯಾಕಂದ್ರೆ ಯಾವ್ಯಾವ ಕ್ವಶನ್ಸ್ ಬಂದಿದಾವ, ಹೌದಾ? ಈಗೇನ್ ಥರ್ಟಿ ಇದು ಫೈವ್ ಮಾರ್ಕ್ಸ್ ಕ್ವಶನ್ ಡಿಸ್ಕಸ್ ಮಾಡಿದ್ವಲ್ಲ ಥರ್ಟಿ ಏಟ್, ಇದು every time fix value just change ಇರ್ತದ, ಹೌದಾ? ಈ ರೀತಿಯಾಗಿ ಸೂತ್ರ ಹಾಕಿ ಬಿಡಿಸ್ಬೇಕಾಗ್ತದೆ. ಇದು ಫಿಕ್ಸ್ ಫೈವ್ ಮಾರ್ಕ್ಸ್ ಕ್ವಶನ್, ಇದು ಕಾರ್ ಟೈಪ್ ಕ್ವಶನ್ ಇರೋದಿಲ್ಲ, ಅದಕ್ಕೆ ಇದು ಡೆಫಿನೆಟ್ ಏನೋ ಬಿಡಿಸ್ಲೇಬೇಕಾದಂತ ಕ್ವಶನ್. ಇಲ್ಲಿ ಬಿಡಿಸ್ಲಿಲ್ಲ ಅಂದ್ರೆ ನೀವು ಅಂಕಗಳನ್ನ ಕಳ್ಕೊಳ್ತೀರಾ ಅಂತ ಹೇಳ್ತಾ, ಹೌದಾ? ಉಳಿದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಾಕುವಂತ ಪ್ರಯತ್ನ ಮಾಡ್ತೀನಿ, ಹೌದಾ? ಚಾಪ್ಟರ್ ವೈಸ್ ಲೆಕ್ಕಗಳನ್ನು ಲೈವ್ ಕ್ಲಾಸಲ್ಲಾದ್ರೂ ಅಥವಾ ಏನು ವೈಟ್ ಬೋರ್ಡ್ನಲ್ಲಾದ್ರೂ ಬಿಡಿಸಿ ಹಾಕುವಂತ ಪ್ರಯತ್ನ ಆದಷ್ಟು ಬೇಗ ಮಾಡ್ತೀನಿ. ಯಾಕಂದ್ರೆ ಆಲ್ರೆಡಿ ಟೆಂತ್ ಸೈನ್ಸ್ ಇಡೀ ಸಿಲೆಬಸ್ ಅನ್ನ ಪ್ಲೇ ಲಿಸ್ಟ್ ಅಲ್ಲಿ ಆಡ್ ಮಾಡಿದೀನಿ. ಪ್ರತಿ ಚಾಪ್ಟರ್ ಮೇಲೆ ಏನಪ್ಪಾ ಅಂದ್ರೆ live videos, question answers, multiple choice question answers, ಆಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು question papers, model preparatory annual question papers ಅನ್ನ ಪ್ಲೇ ಲಿಸ್ಟ್ ಅಲ್ಲಿ ಬಿಡಿಸಿ ಹಾಕುವಂತ ಪ್ರಯತ್ನ ಮಾಡಿದ್ದೀನಿ. ಸೈನ್ಸ್ ಹೆಂಗ್ ಫುಲ್ ಕಂಟೆಂಟ್ ಕೊಟ್ಟಿದ್ದೀನಿ, ಆ ರೀತಿಯಾಗಿ ಮ್ಯಾಥ್ಸ್ ಅನ್ನು ಕೂಡ ಫುಲ್ ಕಂಟೆಂಟ್ ಕೊಡುವಂತ ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲಿಷ್, ದ್ವಿತೀಯ ಭಾಷೆ ಕನ್ನಡ, ತೃತೀಯ ಭಾಷೆ ಹಿಂದಿ, ಸಮಾಜ, ಹೌದಾ? ಪ್ರಥಮ ಭಾಷೆ ಇಂಗ್ಲಿಷ್, ಹೌದಾ? ಈಗ ಗಣಿತ, ಇವುಗಳ ಕಂಟೆಂಟ್ಸ್ ಅನ್ನ ಆಲ್ರೆಡಿ ನನ್ನ ಪ್ಲೇ ಲಿಸ್ಟ್ ಅಪ್ಲೋಡ್ ಮಾಡಿದ್ದೀನಿ, ಸಾಧ್ಯ ಆದಷ್ಟು ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಮಾಡಬೇಕಾಗಿದೆ. ಲೈವ್ ಕ್ಲಾಸ್ಗಳನ್ನ ಉಳಿದ ಸಬ್ಜೆಕ್ಟ್ಸ್ ತಗೋಬೇಕಾಗಿದೆ. ಆದ್ರೆ ಯಾವ್ದು ಯೂಸ್ಫುಲ್ ಇದೆ ಅದನ್ನ ಹೆಚ್ಚು ಪ್ರಿಫರ್ ಮಾಡಿ ಮೊದಲು ಮೊದಲು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಎಂಟು ಮತ್ತು ಒಂಬತ್ತನೇ ತರಗತಿಗೆ ಫಸ್ಟ್ ಮತ್ತು ಸೆಕೆಂಡ್ ಪಿ ಯುದು ಸ್ವಲ್ಪ ಕಂಟೆಂಟ್ಸ್ ಅನ್ನು ಆಡ್ ಮಾಡ್ತಾ ಇದ್ದೀನಿ. ವೇಳೆ ಆಗುವಾಗ ಎಲ್ಲಾನು ಒಂದೇ ಸಲ ಮಾಡೋಕ್ಕಾಗಲ್ಲ, ನನ್ಗೆ ಹೆಂಗೆ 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 ಟೈಮ್ ಸಿಗ್ತಾ ಇದೆ ಹಂಗೆ ಕ್ಲಾಸಸ್ ಅನ್ನ ಮಾಡ್ತಾ ಇದ್ದೀನಿ, ಫ್ರೀ ಆಫ್ ಕಾಸ್ಟ್, ಹೌದಾ? ಅದನ್ನ ಇದನ್ನ ಏನೋ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡಿ, ರೀಲ್ಸ್ ಎಲ್ಲ ನೋಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಾ ಅಂತ ವಿದ್ಯಾರ್ಥಿಗಳು, ನಾನು ಸ್ಟಡಿ ಮಾಡಿ ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು, ಹೌದಾ? ಕನ್ಸರ್ನ್ ಇರುವಂಥವ್ರು, ಆಮೇಲೆ ಮೊಬೈಲ್ ಮೊಬೈಲ್ ಅನ್ನ ಮಿಸ್ಯೂಸ್ ತಗೋದೇ ಇರುವಂಥವ್ರು, ಮೊಬೈಲ್ ಮಿಸ್ಯೂಸ್ ತಗೋದಂದ್ರೆ ಏನು, ಟೈಮ್ ವೇಸ್ಟ್ ಮಾಡುವಂಥವ್ರು ಮಿಸ್ಯೂಸ್ ತಗೋದು ಅಂಥವ್ರು ಈ ವಿಡಿಯೋಗಳ ಯೂಸ್ ಅನ್ನು ತಗೋಬಹುದು, ನಿಮ್ಮ ಅಂಕಗಳನ್ನು ಹೆಚ್ಚು ಮಾಡ್ಕೊಳ್ಬಹುದು, ಹೌದಾ? ನೀವು ಎಷ್ಟೆಷ್ಟು ಎಷ್ಟೆಷ್ಟು ಕೇಳ್ತೀರಾ ಅಷ್ಟಷ್ಟು, ಹೌದಾ, ಗೇನ್ ಮಾಡ್ತಾ ಹೋಗ್ತೀರಾ, ಹೌದಾ? ಇಂಟ್ರೆಸ್ಟ್ ಕೊಟ್ಟು ಕೇಳ್ರಿ, ಏನ್ ಕೇಳ್ತೀರಾ ಅದನ್ನ ಇಂಟ್ರೆಸ್ಟ್ ಕೊಟ್ಟು ಕೇಳ್ರಿ. ಏನ್ ಬಿಡ್ರಿ, ಏನೋ ಪ್ರಶ್ನೆಗಳು ಯಾವ ಬರ್ತಾ ಇದಾವೆ, ಯಾವ ಚಾಪ್ಟರ್ ಮೇಲೆ ಬರ್ತಾ ಇದಾವೆ ಅನ್ನೋದನ್ನ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ರಿ. ಆದಷ್ಟು ನಿಮ್ಗೆ ಗೊತ್ತಿರುವಂಥ ಗುಂಪುಗಳಿಗೆ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಡ್ರಿ ಅಂತ ಹೇಳ್ತಾ thank you, thank you so much.